ಚಿಕ್ಕ ಅಳುವಾರದ ಬಡ ಕುಟುಂಬವೊಂದರ ಮಹಿಳೆಗೆ ಆರೋಗ್ಯ ಇಲಾಖೆ ನಡೆಸಿದ ಸಂತಾನಹರಣ ಶಸ್ತ್ರಚಿಕಿತ್ಸೆ ವಿಫಲವಾಗಿದೆ. ಈಗಾಗಲೇ ಈ ದಂಪತಿಗೆ 3 ಮಕ್ಕಳಿದ್ದಾರೆ. ಶಸ್ತ್ರಚಿಕಿತ್ಸೆ ವಿಫಲವಾಗಿರುವ ಬಗ್ಗೆ ಪ್ರಶ್ನಿಸಲು ಹೋದಾಗ ಗರ್ಭಿಣಿ ಮೇಲೆ ದೌರ್ಜನ್ಯ ಎಸಗಲಾಗಿದೆ ಎಂಬ ಗಂಭೀರ ಆರೋಪ ವ್ಯಕ್ತವಾಗಿದೆ. ಈ ಬಗ್ಗೆ ಸರ್ಕಾರಕ್ಕೆ ಮತ್ತು ಮಹಿಳಾ ಆಯೋಗಕ್ಕೂ ದೂರು ನೀಡಲಾಗುವುದು ಎಂದು ಸಂಗೊಳ್ಳಿ ರಾಯಣ್ಣ ಕುರುಬರ ಸಂಘದ ಜಿಲ್ಲಾಧ್ಯಕ್ಷ ಬಿಆರ್ ಪ್ರಭಾಕರ್ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದ್ದಾರೆ. ಕಳೆದ ಮಾರ್ಚ್ನಲ್ಲಿ ಚಿಕ್ಕ ಅಳುವಾರದ ರೇಣುಕಾ ಎಂಬ ಮಹಿಳೆಗೆ ಹೆಬ್ಬಾಲೆಯ ಕ್ಯಾಂಪಿನಲ್ಲಿ ಸಂತಾನಹರಣ ಶಸ್ತ್ರಚಿಕಿತ್ಸೆಯಾಗಿದೆ. ಆದರೆ 3 ಮಕ್ಕಳಿರುವ ಈಕೆ ಮತ್ತೆ 6 ತಿಂಗಳ ಗರ್ಭಿಣಿಯಾಗಿದ್ದಾರೆ. ಈ ಬಗ್ಗೆ ಪ್ರಶ್ನಿಸಲು ಹೋದಾಗ ಕುಶಾಲನಗರದಲ್ಲಿ ಮಹಿಳೆ ಮೇಲೆ ದೌರ್ಜನ್ಯ ಎಸಗಲಾಗಿದೆ. ಆಗಿರುವ ತಪ್ಪನ್ನು ಮುಚ್ಚಿ ಹಾಕಲು ಹಣದ ಆಮಿಷ ತೋರಿಸಲಾಗಿದೆ. ಪೊಲೀಸ್ ಇಲಾಖೆಯಿಂದಲೂ ನ್ಯಾಯ ಸಿಕ್ಕಿಲ್ಲ ಎಂದು ಬಿಆರ್ ಪ್ರಭಾಕರ್ ಆರೋಪಿಸಿದರು.
ಕೂಲಿನಾಲಿ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಈ ಒಂದು ಏನು ಫ್ಯಾಮಿಲಿ ಪ್ಲ್ಯಾನು ಒಂದು ಆಪರೇಷನ್ ಆಗಿದೆ. ಹೆಬ್ಬಾಲೆ ಅನ್ನೋ ಗ್ರಾಮದಲ್ಲಿ ಇದ್ದಂಥ ಒಂದು ಟ್ರೈನಿಂಗ್ ಸೆಂಟ್ರಲ್ಲಿ ಮಾಡಿಸ್ಕೊಂಡಿರ್ತಾರೆ. ಇವರಿಗೆ 4 ತಿಂಗಳಾದಮೇಲೆ ಈ ವಿಚಾರ ಗೊತ್ತಾಗ್ತದೆ. ಶಿರಾಂಗಲ ಆಸ್ಪತ್ರೆಗೆ ಹೋಗ್ತಾರೆ. ಅಲ್ಲಿ ಹೋದಾಗ ತಾಯಿ ಕಾರ್ಡು ಸರ್ಕಾರದ ಏನಿದೆ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ನೋಡಮ್ಮ, ನೀನು ಯಾರ ಹತ್ರ ಮಾಡಿಸ್ಕೊಂಡಿದ್ದಿ ಇದೆಲ್ಲ ನೋಡಿ ಆ ರೆಕಾರ್ಡ್ನ ಚೇತನ್ ಡಾಕ್ಟ್ರು ಅಂತ ಕುಶಾಲನಗರ ಸಮುದಾಯ ಭವನದಲ್ಲಿದ್ದಾರೆ, ಅಲ್ಲಿ ಹೋಗಮ್ಮ, ನೀವು ವಿಚಾರಿಸು, ಇದ್ರ ಬಗ್ಗೆ ಏನು ಎಲ್ಲ ಹೇಳ್ತಾರೆ ಅಂತೇಳಿ ಹೇಳ್ತಾರೆ. ಆ ವ್ಯಕ್ತಿನೂ ಕೂಡ ಶ್ರೀರಂಗಲ್ದವ್ರು ಹೋಗಿ ಆ ಡಾಕ್ಟ್ರಿಗೆ ಮುಟ್ಟಿಸ್ತಾರೆ. ತದನಂತರ ಆ ವ್ಯಕ್ತಿ ಇವರಿಗೆ ಬಂದು ಹೇಳ್ತಾರೆ, 2-3 ದಿವಸದಲ್ಲಿ ನಿಮ್ಮನ್ನ ಬರಕ್ಕೆ ಹೇಳಿದ್ರು ಕುಶಾಲನಗರ ಆರೋಗ್ಯ ಕೇಂದ್ರಕ್ಕೆ ಅಂತ ಹೇಳಿ. ತದನಂತರ ಇವರು ಅಲ್ಲಿ ಹೋಗಿರ್ತಾರೆ. ಹೋದ ನಂತರ ಫಸ್ಟ್ ದಿನ ಇವ್ರನ್ನ ಸುಮಾರು ಹೊತ್ತು ಕಾಯಿಸಿ ನಿಲ್ಲಿಸಿ ಮತ್ತೆ ಕರೀತಾರೆ. ಕರೆದಂಥ ಸಂದರ್ಭದಲ್ಲಿ ವ್ಯಕ್ತಿಗಳು ಹೋಗಿ ಹಿಂಗೆಲ್ಲ ಆಗಿದೆಯಲ್ಲ ಸ್ವಾಮಿ, ಏನು ಮಾಡೋದು ಎಂತು ಅಂದಾಗ ಫಸ್ಟು ಚೆನ್ನಾಗಿ ಮಾತಾಡ್ತಾರೆ. ಎರಡನೇ 10 ನಿಮಿಷ ಹೊರಗಡೆ ಕೆಲಸ ಇದೆ ಅಂತ ಹೇಳಿ ಹೊರಗಡೆ ಹೋಗಿ ಬಂದು ಅನಂತರ ಇವ್ರ ಮೇಲೆ ಸ್ವಲ್ಪ ಗರ್ಮವಾಗೆಲ್ಲ ಮಾತಾಡಿದಾಗ ಇವರಿಗೆ ಹೆದರಿಕೆ ಭಯ ಬಂದು ಬರ್ತೀವಿ ಸರ್ ಇನ್ನೊಂದು ದಿವಸ ಅಂತೇಳಿ ಬಂದುಬಿಡ್ತಾರೆ. ಪುನಃ 3 ದಿನ ಬಿಟ್ಟು ಬರ್ತಾರೆ. ಬಂದಂಥ ಸಂದರ್ಭ ಇವರ ಬಾಮೈದ ಕಳಿಸ್ತಂಥ ಒಂದು ಲಾಯರ್ ಮತ್ತು ಜೊತೆಗಿರೋಂಥ ವ್ಯಕ್ತಿನ ಕರ್ಕೊಬರ್ತಾರೆ. ಕರ್ಕೊಬಂದು ಇವರು ಅರಳೆಲ್ಲ ತೊಳ್ಕೊಬೇಕಾದ್ರೆ ಒಳಗಡೆ ಈ ಒಂದು ಸೋಮಶೇಖರ ಮತ್ತು ಈ ಒಂದು ರೇಣುಕಾ ಇರ್ತಾರೆ. ಆಗ ಈ ಸೋಮಶೇಖರನ್ನು ತಳ್ಳಿ ಗರ್ಮವಾಗಿ ಮಾತಾಡಿ ಅವಾಚ್ಯ ಶಬ್ದಗಳಿಂದ ಮಾತನಾಡುತ್ತಾ ಅವಳನ್ನು ನೂಕಿ ಎಳೆದಾಡಿ ಬೇರೆ ಎಲ್ಲ ನಡ್ಕೊಂಡಿದ್ದಾರೆ ಅಂತೆ. ಆ ಸಂದರ್ಭ ನಾನು ಇಲ್ಲಿ ಹೇಳೋಕ್ಕಾಗಲ್ಲ. ಆ ಮಗಳು ಒಬ್ಬಳು ಇಲ್ಲಿ ಬಂದು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದಾರೆ ಅಂದರೆ ನೀವೇ ರಾಜ್ಯದ ಮಹಿಳೆಯರು, ರಾಜ್ಯದ ಜನತೆ ಇದನ್ನು ನೋಡಬೇಕಾಗ್ತದೆ.
ಈ ಘಟನೆ ಎಲ್ಲಿ ನಡೆದಿದೆ?
ಕುಶಾಲನಗರ ಸಮುದಾಯ ಭವನದಲ್ಲಿ.
ಅಲ್ಲಿ CC camera ಇದೆಯಾ?
ಅಲ್ಲಿ ನಮ್ಮ ಹತ್ರ ಇರೋಂಥ ವಿಡಿಯೋ ಫೋಟೋಗಳು ಕೂಡ ನಮ್ಮ ಹತ್ರ ಇದೆ.
ಅವ್ರನ್ನ ಎಳೆದಾಡಿದೆಲ್ಲ CC ಇದೆಯಾ?
ಅದು ಏನೋ ಗೊತ್ತಿರಲಿಲ್ಲ, ನಾವಿರಲಿಲ್ಲ ಜೊತೆಯಲ್ಲಿ ಅವತ್ತಿನ ದಿವಸ. ಮಾರನೇ 15ನೇ ತಾರೀಕು ಅವತ್ತೇ ಸಂಜೆವರೆಗೆ ಅಲ್ಲಿ ಆಸ್ಪತ್ರೆಯಲ್ಲಿ ಕೂರ್ತಾರೆ ಇವರಿಬ್ಬರಾಳು ಕೂಡ ಹತ್ಕೊಂಡು ಮಾಡ್ಕೊಂಡೆಲ್ಲ ಹೊರಗಡೆ ಕೂತಾಗ ಯಾರು ಕೂಡ ಇವ್ರನ್ನ ಬಂದು ನೋಡಲ್ಲ. ರಾತ್ರಿ 7:30 ಆಗ್ತದೆ. ಅದ ನಂತರ ತಹಸೀಲ್ದಾರ್ಗೆ ಹೋಗಿ 15ನೇ ತಾರೀಕು ಸಂಜೆನೇ ಒಂದು ಅರ್ಜಿಯನ್ನು ಕೊಟ್ಟಿರ್ತಾರೆ. ಆ ಅರ್ಜಿ ಮುಖಾಂತರ ಅದು DHO ಸಾಹೇಬರಿಗೆ ಹೋಗಿರ್ತದೆ, ಡಿಸ್ಟಿಕ್ DSO ಸಾಹೇಬ್ರಿಗೆ ಹೋಗಿರ್ತದೆ. ಅದ ನಂತರ ಆ DHO ಸಾಹೇಬರು ಕೂಡ ಬಂದು ಹಲವೊಂದು ವಿಷಯದ ಬಗ್ಗೆ ಇವರ ಹತ್ರ ಸಮುದಾಯ ಭವನ ಕರೆದು ಮಾತನಾಡಿರ್ತಾರೆ. 19ನೇ ತಾರೀಕು ಬೆಳಿಗ್ಗೆ ಅಲ್ಲೊಂದು ಆಮಿಷನೂ ಕೂಡ ಒಡ್ಡಿರ್ತಾರೆ. ಅದ್ರದ್ದು ರಿಪೋರ್ಟು ಕೂಡ ಇದೆ. 1.5 ಲಕ್ಷ ನಿಮಗೆ ಕೊಡ್ತೀನಿ, ನೀವು ಯಾವುದೋ ಪುಕಾರು ಅರ್ಜಿ ಏನು ಬೇಡ ಅಂತೇಳಿ ಹೇಳಿರ್ತಾರೆ. ಅದು ನಮ್ಮ ಹತ್ರ ವಿಡಿಯೋ ಇದೆ, ಫೋಟೋನೂ ಇದೆ ಅಲ್ವಪ್ಪ, ಇದೆ ಅಂತೇಳಿ. ಅದ ನಂತರ ನನಗೆ ಶುಕ್ರವಾರ ಮಧ್ಯಾಹ್ನ ಈ ವಿಚಾರ ಗೊತ್ತಾಯ್ತದೆ ನನ್ನ ಮುಖಂಡನಿಗೆ. ನಾನು ಕುರಿಗಾರನ ಒಬ್ಬನಿಗೆ ಈ ನೋವಾಗ್ತು ಅಂತ ಹೇಳಿ ನಾನು ಮಧ್ಯಾಹ್ನ 2 ಗಂಟೆಗೆ ಬರ್ತೀನಿ. ಅಲ್ಲಿ ಬಂದಾಗ ಇವ್ರು ನೋವನ್ನು ತೋಡ್ಕೋತಾರೆ. ಯಾವುದೇ ನೋಡಿ, ಇವರು ಕೊಟ್ಟು 3 ದಿನ ಆಗಿದೆ, ಆದರೂ ಕೂಡ ಅಲ್ಲಿ ಆ ಕಾನ್ಸ್ಟಿಟ್ಯೂನ್ಸಿಯ ಒಂದು ಸ್ಟೇಷನ್ ಅವರು ಇವರಿಗೆ ಟ್ರೈಬ್ಸ್ಗೆ ಒಂದು ರಿಜಿಸ್ಟರ್ ಮಾಡಿಲ್ಲ, ಯಾವುದೇ ಕೇಸನ್ನು ಕೂಡ ಮಾಡಿಲ್ಲ. 12:30 ಕೊಟ್ಟಿರ್ತಾರೆ, 19ನೇ ತಾರೀಕು 12:30ಗೆ ಇವರ ಅರ್ಜಿಯನ್ನು ನೀಡಿರ್ತಾರೆ.
8:30 ರಾತ್ರಿ ಅಂದರೂ ಅಲ್ಲೇ ಇದ್ದಾನೆ ಸ್ಟೇಷನ್ ಮೇಲೆ.
ಅದು ಅಲ್ಲದೆ 19ನೇ ತಾರೀಕು 8:30 ಗಂಟಲು ಕೂಡ ಸ್ಟೇಷನ್ ಮುಂದೆ ಕೂತಿದ್ದಾನೆ, ವಿಡಿಯೋ ಕೂಡ ಇದೆ.
ವಿಡಿಯೋ ಇದೆ.
ಆದರೂ ಕೂಡ ಅವರು ಒಂದು SC/ST ಕಾಯ್ದೆ ಬಗ್ಗೆ ಕಾನೂನು ಏನು ಹೇಳ್ತದೆ, ಕೊಟ್ಟ 1 ಗಂಟೆ ಕಾಲದಲ್ಲಿ ಅದನ್ನು ರಿಜಿಸ್ಟರ್ ಮಾಡಬೇಕು ಅಂತ ಇದೆ, ಮಾಡಿಲ್ಲ. ಆದರೆ ಅದೇ ವ್ಯಕ್ತಿಯ, ಆ ಡಾಕ್ಟರ್ ಚೈತನ್ಯನ ವ್ಯಕ್ತಿಯ ಒಂದು ಅರ್ಜಿಯನ್ನು ತೆಗೆದುಕೊಂಡು ರಾತ್ರಿ ಸುಮಾರು 7 ಗಂಟೆ ಸಮಯದಲ್ಲಿ ಅವರು FIR copy ನೋಡಿದ ಇವ್ರ ಮೇಲೆ 9 ಗಂಟೆ ಸಮಯದಲ್ಲಿ ಇವ್ರ ಮೇಲೆ ಇವ್ರು ಕೇಳಕ್ಕೆ ಹೋದಂಥ ಸಂತ್ರಸ್ತೆ ಮೇಲೆ ಯಾರು ಯಾವ ಅಧಿಕಾರಿ ಕೂಡ ಮಾತನಾಡದೆ, ಯಾವ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಆ ಸಂತ್ರಸ್ತೆಯನ್ನು ಕಾಣದೆ ಅವರಿಗೆ ಒಂದು ಅವ್ರ ಮೇಲೆ ಒಂದು FIR ಅನ್ನು 10 ಲಕ್ಷ ಕೇಳಕ್ ಬಂದಿದ್ದಾರೆ ಅಂತೇಳಿ ಆ ಸಂತ್ರಸ್ತೆ ಮೇಲೆ ಹಾಕಿದ್ದಾರೆ. ಇದು ಎಷ್ಟು ಸರಿ? ಬುಡಕಟ್ಟಿನವರಿಗೆ ವಿದ್ಯಾಭ್ಯಾಸ ಇರ್ತದ?
ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಎನ್ನಲಾದ ಮಹಿಳೆ ರೇಣುಕಾ ಮತ್ತು ಆಕೆಯ ಪತಿ ಸೋಮಶೇಖರ್ ತಮ್ಮ ಮೇಲಾದ ದೌರ್ಜನ್ಯವನ್ನು ಹೇಳಿಕೊಂಡರು. ಬಡತನದಲ್ಲಿರುವ ನಮಗೆ ಮೂವರು ಮಕ್ಕಳಿದ್ದು ಮಗುವೇ ಬೇಡವೆಂದು ನಿರ್ಧರಿಸಿ ಶಸ್ತ್ರಚಿಕಿತ್ಸೆ ಮಾಡಿಕೊಂಡಿದ್ದರೂ ಪ್ರಯೋಜನವಾಗದಿರುವ ಬಗ್ಗೆ ಹೇಳಿಕೊಂಡ ಅವರು ದೌರ್ಜನ್ಯದ ವಿರುದ್ಧ ನ್ಯಾಯ ಬೇಕೆಂದು ಕಣ್ಣೀರ್ಗೆರೆದರು.
ಈಗ ಮತ್ತೆ 6 ವರ್ಷ ಆಗಿದೆ ಮಗುಗೆ. ಈಗ ಮತ್ತೆ ಪ್ರೆಗ್ನೆಂಟ್ ಆಗಿದ್ದಾರೆ, 6 ತಿಂಗಳು ಪ್ರೆಗ್ನೆಂಟ್ ಇದ್ದಾರೆ. ರೆಕಾರ್ಡ್ ಇದೆ ಸ್ವಾಮಿ ನಮ್ಮ ಹತ್ರ. ಆದ್ರೂ ನಾವು ಮಾಡಿಲ್ಲ ಅಂದ್ಬಿಟ್ಟು ನಮ್ಮ ಹತ್ರ ಡಾಕ್ಟ್ರಿಗೆ ತೋರ್ಸೋಕೆ ಹೋದೋ ಶ್ರೀರಂಗನ ಮತ್ತು ಹೆಬ್ಬಾಲೆ ಡಾಕ್ಟ್ರಿಗೆ. ಅವರು ನೀವು ಇಂಥ ಡಾಕ್ಟ್ರುಗಳಿದ್ದಾರೆ ಹೋಗಿ ಸ್ವಾಮಿ ಅಂತ ಅಲ್ಲಿಗೆ ಹೇಳಿ ಕಳಿಸಿದ್ರು. ಅಲ್ಲಿ ಹೋದಾಗ ನಮಗೆ ಫಸ್ಟು ಒಂದು ಸ್ವಲ್ಪ ದಿವಸ ಸ್ವಲ್ಪ ಹೊತ್ತು ಕೂರಿಸಿದ್ರು. ಆಮೇಲೆ ನಮಗೆ ಯಾವುದೇ ರೀತಿ ಸರಿಯಾಗಿ ಸ್ಪಂದನೆ ಕೊಡಲಿಲ್ಲ. ಮತ್ತೆ ಮಾರನೇ ಬೆಳಿಗ್ಗೆ ಬಂದು ನಾವು ಇನ್ನೊಬ್ರ ಕಡೆಯಿಂದ ಯಾರೋ ನಮ್ಮ ಲಾಯರ್ ಅವರು ನಾಗಲಕ್ಷ್ಮಿ ಮೇಡಮ್ ಅಂತ ಅವ್ರು ನಮಗೆ ಭಯ ಆಯಿತು, ಏನೋ ಸ್ವಲ್ಪ ಹೆದರಿಸ್ಬಿಟ್ರು. ಆಮೇಲೆ ನಾಗಲಕ್ಷ್ಮಿ ಮೇಡಮ್ ಅಂತ ಕರ್ಕೊಬಂದು ಅವ್ರ ಮುಖಾಂತರ ಬಂದು ನ್ಯಾಯ ಕೇಳೋಣ ಅಂತ ಹೋದಾಗ ನಮಗೆ ಕೆಟ್ಟದಾಗಿ ಬೈದರು, ಜನ ಕ್ಯಾಸ್ಟಲ್ಲೆಲ್ಲ ಬೈದು, ನೀವೇನು ಮಾಡೋಕ್ಕಾಗಲ್ಲ, ನನಗೆ ನನ್ನ ಹತ್ರ ಏನೂ ಮಾಡ್ಕೊಳಕ್ಕಾಗಲ್ಲ, ನೀನು ತೆಗ್ಸಾಕು, ನಿನ್ನ ಮಗ ಪಿಂಡ ತೆಗ್ದಾಕಿ, ಏನು ಮಾಡೋಕ್ಕಾಗಲ್ಲ, ನಿನಗೆ ನ್ಯಾಯ ಕೊಡ್ಸೋಕ್ಕೆ ನಾವೇನು ಇದು ಮಾಡೋಕ್ಕಾಗಲ್ಲ, ನಾವೇನು ಮಾಡೋಕ್ಕಾಗಲ್ಲ, ಮಾಡಿದ್ದೀವಿ, ನಮ್ಮ ಹತ್ರ ಏನೂ ಮಾಡ್ಕೊಳಕ್ಕಾಗಲ್ಲ. ನಾನು ಸಚಿವರು ನನಗೆ, ಆರೋಗ್ಯ ಸಚಿವರು ನನಗೆ ಕಾಂಟ್ಯಾಕ್ಟಲ್ಲಿದ್ದಾರೆ, ನಾನು ಅವ್ರಿಗೆ ತುಂಬ ಆಪ್ತನಿದ್ದೀನಿ, ನಾನು ಏನು ಮಾಡಿಕೊಂಡ್ರು ನಾನು ಜಯಿಸ್ಕೊಬರ್ತೀನಿ ಅಂತ ಹೇಳಿ ಬೆದರಿಕೆ ಹಾಕಿದ್ರು ನಮಗೆ. ಅದ್ರ ಮುಖಾಂತರ ಹೋಗಿ ತಹಶೀಲ್ದಾರಿಗೆ ಮನವಿ ಕೊಟ್ಟು, ಮನವಿಯಲ್ಲಿ ಅವರು ಸರ್ಕಾರ ಆರೋಗ್ಯ ಅಧಿಕಾರಿಗೆ ಇದು ಕೊಟ್ಟಿದ್ದಾರೆ. ಆದ್ರೂ ನಮಗೆ ರೆಸ್ಪಾನ್ಸ್ ಇಲ್ಲ. ಮತ್ತು ಟೇಷನ್ಗೆ ಕಂಪ್ಲೇಂಟ್ ಕೊಡೋಕೆ ಹೇಳಿದ್ರು. 3 ದಿವಸ ಟೈಮ್ ತೊಗೊಂಡಿದ್ರು. ಆ 3 ದಿವಸ ಆದಮೇಲೆ ಹೋಗಿ ತಹಶೀಲ್ದಾರ್ ಹತ್ರ ಕೇಳಿದಾಗ ಅವರು ನಮ್ಮ ಹತ್ರ ಏನಿಲ್ಲ, ಮುಂದೆ ನೀವೆಲ್ಲಿ ಹೋಗ್ಬೇಕು ಅಲ್ಲಿ ಹೋಗಿ ಅಂತ ಹೇಳಿದ್ರು. ಆಗ ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು 19ನೇ ತಾರೀಕು 12 ಗಂಟೆಲಿ ಕೊಟ್ಟಿದ್ದೀವಿ ಸ್ವಾಮಿ. ನಮಗಿನ್ನೂ FIR ಮಾಡಿಕೊಟ್ಟಿಲ್ಲ. ರಾತ್ರಿ 7:30ಲಿ ನಾನು, ನನ್ನ ಹೆಂಡ್ತಿ, ನನ್ನ ಮಗು ಎಲ್ಲ ಟೇಷನ್ ಮುಂದೆ ಕೂತಿದ್ರು ಯಾರೂ ಕರೆಯೋರೇ ದಿಕ್ಕಿಲ್ಲ ಸ್ವಾಮಿ. ನಾವು ನಮ್ಮನ್ನ 8:30 ರಾತ್ರಿಯಲ್ಲಿ ಕೂತಿದ್ದೀವಿ. ಮಗಳು ಸ್ಕೂಲ್ಗೆ ಹೋಗಿದ್ದ ಮಗು ಆಚೆ ಕಡೆ ಇದ್ದಾರೆ. ನಮ್ಮ ಮನೆಯವರು ಬೀಗ ಹಾಕಿ ಬಂದಿದ್ದೀವಿ, ಯಾರೂ ದಿಕ್ಕಿಲ್ಲ ಸ್ವಾಮಿ. 3 ದಿವಸದಿಂದ 4 ದಿವಸದಿಂದ ಬರೀ ಆಚೆ ಕಡೆ ನಾವು ಹೋಗೋ ಗಂಟ 10 ಗಂಟೆ ಹೋದ್ರ ಗಂಟ ಅಲ್ಲೇ ಇರ್ತಾರೆ ಮಕ್ಕಳು. ಇಷ್ಟೆಲ್ಲ ಅನ್ಯಾಯ ಮಾಡಿದ್ದಾರೆ ನಮ್ಮ ಹೆಂಗಸರು. ನಮ್ಮ ಮೇಲೆ 10 ಲಕ್ಷದ ಆಪಾದನೆ ಮಾಡಿದ್ದಾರೆ ಅವರೇ. ನಾವೇನೂ ಇದೇ ಕೇಳಿಲ್ಲ. ನನ್ನ ಮಗುಗೆ ಜೀವನ ಕೊಡಿ, ನನ್ನ ಮಗು ಉಳಿಸ್ಕೊಡಿ, ನನ್ನ ಮಗು ಉಳಿಸ್ಕೊಟ್ಬಿಟ್ಟು ಮುಂದೆ ಆ ಮಗುಗೆ ಏನು ಭವಿಷ್ಯ ಕೊಡ್ಬೇಕು ಅದು ಕೊಡಿ ಅಂತ ಕೇಳ್ಕೊಂಡಿದ್ದೀನಿ ಸ್ವಾಮಿ. ನಾವು ಇನ್ನೇನು ಕೇಳಿಲ್ಲ. ನನ್ನ ಪತ್ನಿಗೆಲ್ಲ ಕೆಟ್ಟದಾಗಿ ಅವಶ್ಯ ಎಲ್ಲ ದಿನದಿಂದ ಬಂದಿದ್ದಾರೆ. ಇವೆಲ್ಲ ಹೇಳ್ಕೊಳಕ್ಕಾಗಲ್ಲ ಸ್ವಾಮಿ ನಮಗೆ. ನಮ್ಮ ಮೇಲೆ ಕೇಸ್ ಹಾಕ್ಸಿದ್ದಾರೆ. ಈಗ ನಾವು ಯಾವ ಹತ್ರ ಹೋಗೋದು ಗೊತ್ತಾಯ್ತಿಲ್ಲ. ಹಾಗಾಗಿ ಸಚಿವರು ಮತ್ತು ಮುಖ್ಯಮಂತ್ರಿಗಳು, ನಾಗಲಕ್ಷ್ಮಿ ಮೇಡಮು, ಮಹಿಳಾ ಆಯೋಗದ ಅಧ್ಯಕ್ಷರು ಬಂದು ನಮಗೆ ನ್ಯಾಯ ಕೊಡಿಸ್ಬೇಕು. ಅದ್ರ ಮುಖಾಂತರ ನಾವು ಈಗ
ನಾವು ಬಡವರು, ನಮಗೆ ಕೂಲಿ ಮಾಡೋದು ಇಬ್ರುವೆ.
ಕೂಲಿ ಮಾಡ್ತೀವಿ ಸ್ವಾಮಿ ನಾವು.
ನಮಗೆ ತುಂಬ ಬಡವರು, ನಮಗೆ ಜಮೀನೇನೂ ಇಲ್ಲ. ಮೂರು ಜನ ಗಂಡು ಮಕ್ಕಳು, ಹೆಣ್ಮಕ್ಳು ಇಬ್ರು, ಎರಡು ಹೆಣ್ಣು ಒಂದು ಗಂಡು.
ಎರಡು.
ಆ ಮಗುಗೆ ಕಿರಿಯನಿಗೆ 6 ವರ್ಷ ಆಗಿದೆ. ಮತ್ತು 4 ತಿಂಗಳಾಗಿತ್ತು, ಡೇಟ್ ಆಗಿ ತೋರ್ಸೋ ಹೊತ್ತಿಗೆ ನಿಮ್ಗೆ ಗರ್ಭಿಣಿ ಆಗಿದ್ದೀರಿ ಅಂತ ಹೇಳಿದ್ರು. ಆಪ್ರೇಷನ್ ಆಗಿದೆ ಮೇಡಮ್ ಅನ್ನೋ ಹೊತ್ತಿಗೆ ಯಾವ ಚೇತನ್ ಡಾಕ್ಟ್ರು ಮಾಡಿದ್ದಾರೆ ಹೆಬ್ಬಾಲೆಯಲ್ಲಿ ಅನ್ನೋ ಹೊತ್ತಿಗೆ ಗರ್ಭಿಣಿ ಆಗಿದೆ ಅಂತ ಅಂದರು. ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ವಿಚಾರಿಸೋ ಹೊತ್ತಿಗೆ ಡಾಕ್ಟ್ರು ಇದ್ದಿಲ್ಲ. ಅವರು ಇಲ್ಲ ಡಾಕ್ಟ್ರು ಅಂತ ಸಿಸ್ಟ್ರು ಕೇಳ್ದೋ, ಹಿಂಗಾಗದೆ ನಮಗೆ ಅಂತವ. ಅವ್ರಿಗೂ ಡಾಕ್ಟ್ರು ವಿಚಾರಿಸ್ಕೊಳ್ಳಿ ಅಂತ ಹೇಳಿದ್ರು. ಬಂದು ಕೇಳೋ ಹೊತ್ತಿಗೆ ನಮಗೆ ಕೆಟ್ಟ ಕೆಟ್ಟದಾಗೆಲ್ಲ ಬೋದ್ರು ಚೇತನ್ ಡಾಕ್ಟ್ರು ಕುಶಾಲನಗರದಲ್ಲಿ.
ಗೋಷ್ಠಿಯಲ್ಲಿ ಸಂಘಟನೆಯ ರಾಜ್ಯ ನಿರ್ದೇಶಕಿ ಹೇಮಲತಾ, ಪ್ರಮುಖರಾದ ಮಂಜುನಾಥ್ ಹಾಗೂ ಡಿಕೆ ಕುಮಾರ್ ಉಪಸ್ಥಿತರಿದ್ದರು.